ಪಾನಿಪುರಿ ಇರಲಿಯಪ್ಪ, ಇದೇನಿದು ಈ ಜಾಗದಲ್ಲಿ ಬಂದು ಬಿಡಿಸ್ತಾ ಕೂತಿದ್ದೀರಾ? ನೋಡಿ ಸ್ನೇಹಿತರೆ, ತೋರಿಸ್ತಾ ಇದ್ದೀನಿ ಆಲೂಗಡ್ಡೆನ ಕೊಳತೋಗಿರೋದನ್ನ ನೋಡಿ. ಇದನ್ನ ತಿನ್ನಿಸ್ತಾ ಇದೀಯಾ? ಪಾನಿಪುರಿ ವ್ಯಾಪಾರ ಮಾಡುವವರು ಹೊರಗಡೆಯಿಂದ ಬಂದು ಇವತ್ತು ಮೈಸೂರಿನ ಜಯನಗರದಲ್ಲಿ ನೋಡಿ, ಇವರಿಬ್ಬರು ಹುಡುಗರು ಸ್ಮಶಾನದ ಹಿಂಭಾಗದಲ್ಲಿ ನಮ್ಮ ಮೈಸೂರು ಜನಗಳಿಗೆ ಯಾವ ರೀತಿ ಪಾನಿಪುರಿಗಳನ್ನು ಕೊಡ್ತಾ ಇದ್ದಾರೆ. ಅವರು ನಿಂತಿರುವಂಥ ಸ್ಥಳ ನೋಡಿ, ನಿಂತಿರೋ ಸ್ಥಳ ನೋಡಿ, ಆಲೂಗಡ್ಡೆಯನ್ನು ಬಿಡಿಸ್ತಿರುವಂಥ ಜಾಗ ನೋಡಿ. ಎಲ್ಲಿ ಅಂದರೆ ಮೈಸೂರಿನ ಜಯನಗರ ಕೋರ್ಟ್ ರೋಡ್ ಹಿಂಭಾಗದಲ್ಲಿದೆ ಈ ಸ್ಥಳ. ಇಲ್ಲಿ ಕೂತ್ಕೊಂಡು ನೀವು ತಿನ್ನುವಂಥ ಆಲೂಗಡ್ಡೆಗಳನ್ನು ಬಿಡಿಸ್ತಾ ಇದ್ದಾರೆ. ಈಗ ಅವರನ್ನು ನಾನು ಮಾತಾಡಿಸ್ತೀನಿ. ಪಾನಿಪುರಿ ಇರಲಿಯಪ್ಪ, ಇದೇನಿದು ಈ ಜಾಗದಲ್ಲಿ ಬಂದು ಬಿಡಿಸ್ತಾ ಕೂತಿದ್ದೀರಾ?
কোথায় চলো
ಹಾಂ ನೋಡಿ ಸ್ನೇಹಿತರೆ, ಪಾನಿಪುರಿ ಇವರು ಗಲೀಜು ಆಲೂಗಡ್ಡೆನ ನೋಡಿ.
ಗಲೀಜೆಲ್ಲ
ಏಯ್ ತೆಗಿಯಲ್ಲ. ನೋಡಿ ಸ್ನೇಹಿತರೆ, ತೋರಿಸ್ತಾ ಇದ್ದೀನಿ ಆಲೂಗಡ್ಡೆನ ಕೊಳತೋಗಿರೋದನ್ನ ನೋಡಿ. ನೋಡಿ, ನಾನು ಈ ಹುಡುಗನ ಮುಖ ನೋಡ್ಕೊಳ್ಳಿ, ನೋಡಿ ಅವನು ನೋಡ್ಕೊಳ್ಳಿ. ಇವರು ಬಂದು ನಿಂತ್ಕೊಂಡಿರೋದು ಈ ಆಲೂಗಡ್ಡೆನ. ಏಯ್ ಓಯ್, ಕ್ಲೀನ್ ಮಾಡಿಬಿಟ್ಟು ಇದನ್ನ ತಿನ್ನಿಸ್ತಾ ಇದೀಯಾ?
ಕ್ಲೀನ್ ಮಾಡ್ತು ಫಸ್ಟ್.
ನೋಡಿ, ಇವನೊಬ್ಬ ಹೋಯ್ತಾ ಇದ್ದಾನೆ ತಳ್ಕೊಂಡು. ಇವನು ಎಲ್ಲೆಲ್ಲಿ ನಿಂತ್ಕೋತಾನೆ ಮಖ ನೋಡ್ಕೊಳ್ಳಿ. ಮತ್ತು ಈ ಹುಡುಗ ನೋಡ್ಕೊಳ್ಳಿ, ಇವನು ಆಲೂಗಡ್ಡೆ ಮುಚ್ಕೊಂಡು ಹೋಯ್ತಾ ಇದ್ದಾನೆ. ಇದಕ್ಕೊಂದು ಪಾನಿ. ಎಲ್ಲಿ ಇವ್ರು ಆಲೂಗಡ್ಡೆ ಬಿಡಿಸ್ತಾ ಇರೋದು ಅಂದರೆ ಸ್ನೇಹಿತರೆ, ಇವ್ರ ನಿಂಬೆಹಣ್ಣುಗಳನ್ನ ನೀವೇ ನೋಡಬೇಕು. ನಮ್ಮ ಮೈಸೂರಿನ ಗಂಡು ಮಕ್ಕಳು ಹೆಣ್ಮಕ್ಳು ನೋಡಿ ಬಿಸಾಕ್ತಾ ಇದ್ದಾನೆ ನೋಡಿ, ತೋರಿಸಿದ ತಕ್ಷಣ ನೋಡಿ ಎಲ್ಲಿ ಇವನು ಆಲೂಗಡ್ಡೆನ ಬಿಡಿಸ್ತಾ ಇರೋದು ನೋಡಿ ಸ್ನೇಹಿತರೆ. ನೋಡಿ ನೋಡಿ ಓಡೈತವನೆ. ಲೇ, ಇದೇ ಥರ ತಿನ್ನಿಸ್ಕೊಂಡಿರೋ ನಮ್ಮ ಮೈಸೂರು ಜನರು ದಡ್ರು. ನಿಮ್ಮ ಹತ್ರ ಎಲ್ಲ ಬಂದು ಪಾನಿಪುರಿ ತಿಂತಾರಲ್ಲ ಮಕ್ಕಳ, ನಿಮಗೆ ಬುದ್ಧಿ ಕಲಿಸ್ಬೇಕು. ಈ ವಿಡಿಯೋನ ಶೇರ್ ಮಾಡ್ತಾರೆ, ನೀವು ಎಲ್ಲೇ ಇದ್ರೂ ನಿಮ್ಮ ಹತ್ರ ಪಾನಿಪುರಿ ತಿನ್ನಲ್ಲ.